ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶುಕ್ರವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಶುಕ್ರವಾರ ಎಲ್ಲ ಕೆಲಸ ಮುಗಿಸ್ಕೊಂಡು ಬೇಗ ಬೇಗ ಮನೆ ಒರೆಸೋಣ ಅಂತ ಬಂದೆ. ಕಿಟಕಿ ಬಾಗಿಲುಗಳೆಲ್ಲ ಕ್ಲೀನ್ ಮಾಡ್ಕೊಂಡಿದ್ರೆ ಆಗದೆ ಆಗೋದೇ ಇಲ್ಲ. ಯಾಕೆಂದರೆ ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಮನೆಗೆ ದರಿದ್ರ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಮನೆ ಒರೆಸುವಾಗ ಕಂಪಲ್ಸರಿಯಾಗಿ ಕಿಟಕಿ ಬಾಗಿಲುಗಳೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಸರ್ವೇ ಸಾಮಾನ್ಯ ಮನೆಯ ಮುಂಬಾಗಿಲಿನ ಮೇಲೆ ಯಾವುದೇ ಕಾರಣಕ್ಕೂ ಧೂಳಾಗಲಿ ಗೋರ್ಕಾಗಳು ಕಟ್ಟೋದು, ಜೇಡ ಕಟ್ಟೋದು ಅಂತ ಹೇಳ್ತೀವಲ್ಲ, ಅದೆಲ್ಲ ಕಟ್ಟಬಾರ್ದು, ಧೂಳು ಕೂರಬಾರ್ದು, ಮನೆಗೆ ದರಿದ್ರ ಬರುತ್ತೆ, ಲಕ್ಷ್ಮಿ ಮನೆ ಮನೆಗೆ ಬರೋದಿಲ್ಲ. ಬಾಗಿಲು ತೋರಣ ಒಣಗದೇ ಇರೋ ಹಾಗೆ ನೋಡ್ಕೋಬೇಕು. ಅಕಸ್ಮಾತು ಒಂದು ಪ್ಲಾಸ್ಟಿಕ್ ಬಾಗಿಲು ತೋರಣವನ್ನು ಹಾಕಿದರೆ ದಯವಿಟ್ಟು ಬೆಳ್ಳಗೆ ಆಗೋಕ್ಕೂ ಮುಂಚೆ, ಏಕೆಂದರೆ ಫುಲ್ ಬೆಳ್ಳಗಾಗಿರುತ್ತೆ ಬಿಸಿಲಿಗೆ, ಅದನ್ನೇ ಯೂಸ್ ಮಾಡ್ತಾ ಇರ್ತಾರೆ, ಅದನ್ನು ಯೂಸ್ ಮಾಡಬೇಡಿ, ತೆಗೆದು ಬಿಸಾಕಿ ಹೊಸ ತೋರಣವನ್ನು ಹಾಕಿ. ಇಲ್ಲ ಅಂತಂದರೆ ಮಾವಿನ ಎಲೆ ಹದಿನೈದು ದಿನಕ್ಕೋ ಅಥವಾ ಅಮಾವಾಸ್ಯೆ, ಪ್ರತಿ ಅಮಾವಾಸ್ಯೆಗೊಮ್ಮೆ ಮಾವಿನ ಎಲೆ ಏನಾದರೂ ನಿಮ್ಮ ಹತ್ರದಲ್ಲಿ ಏನಾದರೂ ಸಿಕ್ಕಿದ್ರೆ ಅಮಾವಾಸ್ಯೆ ದಿನ, ಅಮಾವಾಸ್ಯೆ ಹಿಂದಿನ ದಿನ ಒಣಗಿರೋದೆಲ್ಲ ತೆಗೆದಾಕಿ ಅಮಾವಾಸ್ಯೆ ದಿನ ಮಾವಿನ ತೋರಣ, ಹಸಿರು ಮಾವಿನ ತೋರಣ ಕಟ್ಟಿದ್ರೆ ಮನೆ ಏಳಿಗೆ ಆಗುತ್ತೆ, ಜೊತೆ ಮ ಜೊತೆಗೆ ಮನೆ ಮಂದಿಗೆಲ್ಲ ಸಹ ನೆಮ್ಮದಿ ಸಿಗುತ್ತೆ. ನೆಮ್ಮದಿ ಅನ್ನೋದು ನಮ್ಮ ಕೈಲೇ ಇರುತ್ತೆ ಅಂತಲೇ ಹೇಳ್ತೀನಿ. ನಮ್ಮ ಕಡೆ ಅಂತೂ ಖಂಡಿತ ಸಿಗೋದಿಲ್ಲ. ಹಬ್ಬಗಳಲ್ಲಿ ದುಡ್ಡು ಕೊಟ್ಟು ತೊಗೋಬೋದು, ಬೇರೆ ಕಡೆ ಹುಡ್ಕೊಂಡು ಹೋಗಬೇಕು ಅಂತಂದರೆ ಮೈಲಿಗಟ್ಟಲೆ ನಡ್ಕೊಂಡು ಹೋಗಬೇಕು. ಇನ್ನು ಅಲ್ಲೊಂದು ಇಲ್ಲೊಂದು ಮರ ಇದೆ ತಗೊಂಡು ಬರೋಣ ಅಂತಂದರೆ ಅದಕ್ಕೂ ಕವಲಾಗಿರ್ತಾರೆ. ಕೇಳ್ಕೊಂಡು ಹೋದ್ರೂ ಅಪ್ಪಿ ತಪ್ಪಿ ತಿಂಗ್ಳಿಗೊಂದ್ಸಲ ಒಂದು ಹೋದ್ರೂ, ಓ ಹೋದ ತಿಂಗಳು ಬಂದಿದ್ರಲ್ವಾ, ಏನು ಸಿಗುತ್ತೆ ಅಂತ ಬರ್ತೀರಾ, ಬೇರೆ ಕಡೆ ನೋಡ್ಕೊಳ್ಳಿ ಅಮ್ಮ ಅಂತ ಹೇಳ್ತಾರೆ. ಈ ರೀತಿ ಆಗುತ್ತೆ. ಏನಾದರೂ ನಿಮ್ಮ ಮನೆಗಳಲ್ಲಿ ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿ ಏನಾದರೂ ಮಾವಿನ ತೋರಣ, ಮಾವಿನ ಗಿಡ ಇದ್ದರೆ ಅಥವಾ ಮಾವಿನ ಮರ, ಗಿಡ ಬೇಡ ಮಾವಿನ ಮರ ಇರಲಿ, ಗಿಡ ಆದರೆ ಅದು ಎಲೆಗಳು ಕೀಳ್ತಾ ಕೀಳ್ತಾ ಅದು ನಂಜು ಮುಚ್ಕೊಳ್ಳೋದು ಜಾಸ್ತಿ. ಹಾಗಾಗಿ ಮಾವಿನ ಮರದಲ್ಲಿ ಎಲೆ ಕಿತ್ಕೊಂಬಂದರು ಪ್ರತಿ ಅಮಾವಾಸ್ಯೆ ಅಟ್ಲೀಸ್ಟ್ ಐದು ಮಾವಿನ ಎಲೆನಾದರೂ ಕಟ್ಟಿ ತುಂಬಾ ಒಳ್ಳೆಯದು. ಹಾಗೆ ಎಲ್ಲ ದಿವಾನ್ ಕಟ್ಟೆಲ್ಲ ಕ್ಲೀನಾಗಿ ಒದ್ರುಕೊಂಬಿಟ್ಟು ಕಿಟಕಿ ಬಾಗಿಲುಗಳೆಲ್ಲ ಒರೆಸ್ಕೊಂಡಾಯಿತು. ಈಗ ಮನೆ ಒರೆಸ್ಕೊಂಬಿಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಂಗಳವಾರ ಶುಕ್ರವಾರ ಮನೆ ಕಸ ಗುಡಿಸ್ಬಾರ್ದಾ, ಮನೆ ಒರೆಸ್ಬಾರ್ದಾ ಅಂತ ಕಮೆಂಟ್ ಹಾಕ್ತಾ ಇರ್ತೀರ. ಖಂಡಿತ ಏನೂ ತೊಂದರೆ ಆಗೋದಿಲ್ಲ. ಮಂಗಳವಾರ ಶುಕ್ರವಾರ ದಿನ ಸ್ವಲ್ಪ ಅರಿಶಿಣ, ಸ್ವಲ್ಪ ಗಂಜಲ, ಸ್ವಲ್ಪ ಉಪ್ಪನ್ನು ಹಾಕಿ ಮನೇನ ಒರೆಸಿ. ಏನಾದರೂ ಗಂಜಲ ಸಿಕ್ಕಲಿಲ್ಲ ಅಂದರೂ ಪರವಾಗಿಲ್ಲ, ಅರಿಶಿಣ ಇದ್ದೇ ಇರುತ್ತೆ. ಉಪ್ಪು ಮನೆಯಲ್ಲಿ ಅರಳುಪ್ಪೇ ಹಾಕಬೇಕು, ಪುಡಿ ಉಪ್ಪು ಹಾಕಬಾರ್ದು. ಅರಳುಪ್ಪು ಹಾಕಿ ನೀಟಾಗಿ ಮನೆ ಒರೆಸ್ಕೊಂಬನ್ನಿ, ತುಂಬಾ ಒಳ್ಳೆಯದು. ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ದಯವಿಟ್ಟು ಅದ್ರ ಮೇಲೆ ಗಮನ ಇರಲಿ. ಅರಳುಪ್ಪು ಅರಿಶಿನ ಗಂಜಲ ಎಲ್ಲ ನೀರೊಳಗಡೆ ಹಾಕಬೇಕಾದ್ರೆ ದೇವರನ್ನ ನೆನೆಸ್ಕೊಳ್ಳಿ. ನಿಮ್ಮ ಇಷ್ಟವಾದ ದೇವರು, ನಿಮ್ಗೆ ಯಾವ ದೇವರು, ನಿಮ್ಮ ಮನೆ ದೇವರ, ನಿಮ್ಮ ಕುಲದೈವನ, ನಿಮ್ಗೆ ಇಷ್ಟವಾಗಿರೋ ದೇವರು ಯಾವ ದೇವರಾದರೂ ಸರಿ ನೆನೆಸ್ಕೊಂಡು ಅದಕ್ಕೆ ಉಪ್ಪನ್ನು ಹಾಕಿ ಒಳ್ಳೇದು ಮಾಡು, ಕೆಟ್ಟದನ್ನು ತೆಗೆದಾಕು ಅಂತ ನೀವು ಆ ಒಂದು ದೇವರನ್ನು ನೆನೆಸ್ಕೊಂಡು ಕೆಲಸ ಮಾಡಿ. ಇದರಿಂದ ತುಂಬಾ ಒಳ್ಳೆಯದಾಗುತ್ತೆ. ಯಾಕೆಂದರೆ ಪ್ರತಿಯೊಂದಕ್ಕೂ ಒಂದು ಶಕ್ತಿ ಇರುತ್ತೆ, ಪ್ರತಿಯೊಂದು ಕೆಲಸದಲ್ಲೂ ಒಂದು ಶಕ್ತಿ ಇರುತ್ತೆ. ನಮ್ಮ ಮನೆಯಲ್ಲಿ ನಮ್ಮವರು ಹೇಳ್ತಾ ಇರ್ತಾರೆ, ಅಲ್ಲ ಕಣೆ ಏನಾದರೂ ಒಂದು ಕಾಲು ಟಚ್ ಮಾಡೋ ಹಾಗಿಲ್ಲ, ನಮಸ್ತೆ ಮಾಡ್ಕೊಳ್ತೀಯಲ್ಲ ಯಾಕೆ ಅಂತ. ಗೊತ್ತಿಲ್ಲ, ಅದು ಕೈ ತಾನಾಗೇ ಬಂದ್ಬಿಡುತ್ತೆ. ಕಣ್ಣಿಗೆ ಹಿಂಗೆ ಹೊತ್ಕೊಂಡು ಎದೆಗೆ ಕೈ ಮುಟ್ಕೊಳ್ಳೋದು. ಈಗ ಒಂದೇನೋ ಅಪ್ಪಿ ತಪ್ಪಿ ಒಂದು ಪೊರ್ಕೆ ಟಚ್ ಆಯಿತು, ಲಕ್ಷ್ಮೀ ಸ್ವರೂಪ ಅದು ಓಕೆ ಒಪ್ಕೊಳ್ತೀನಿ. ಕಾಲಲ್ಲಿರೋ ಚಪ್ಪಲಿ ನಾನು ಹೋಗ್ತಾ ನಡ್ಕೊಂಡು ಹೋಗ್ತಾ ಇರ್ತೀನಿ ಅಂದ್ಕೊಳ್ಳಿ, ನಮ್ಮ ಮನೆಯಲ್ಲಿ ಅಪ್ಪಿತಪ್ಪಿ ಚಪ್ಪಲಿ ಈ ಕಡೆ ಸೈಡ್ ಬಿಟ್ಟಿದಾಗ ನನ್ನ ಕಾಲು ಟಚ್ ಆದರೂ ಸಹ ಹಾಗೆ ಸುಮ್ಮನೆ ಕಣ್ಣಿಗೆ ಕಣ್ಣಿಗೆ ಕೈ ಹೊತ್ಕೊಂಡು ಸಾರಿ ಕೇಳಿ ಆ ಚಪ್ಪಲನ್ನ ಸರಿಯಾಗಿ ಬಿಡ್ತೀನಿ. ಮನೆಯವರು ಎಲ್ಲದಕ್ಕೂ ಹಂಗಿಸ್ತಾ ಇರ್ತಾರೆ, ಕಾಲು ಎಡಗಿದ್ರೂ ನಮಸ್ತೆ ಮಾಡ್ಕೋತೀಯ ಯಾಕೆ ಅಂತ. ಪ್ರಕೃತಿ ಮಾತಾಡುತ್ತೆ, ನಿಜವಾಗ್ಲೂ ಪ್ರಕೃತಿ ಮಾತಾಡುತ್ತೆ. ನಾವು ಹಾಳಾಗೋದಕ್ಕೂ ಪ್ರ ಪ್ರಕೃತಿನೇ ಕಾರಣ ಆಗಿರುತ್ತೆ, ನಾವು ಉದ್ಧಾರ ಆಗೋದಕ್ಕೂ ಪ್ರಕೃತಿನೇ ಕಾರಣ ಆಗಿರುತ್ತೆ. ಸಮಯದಲ್ಲದ ಸಮಯದಲ್ಲಿ, ಒತ್ತಲ್ಲದ ಒತ್ತಿನಲ್ಲಿ ನಾವು ಮಾತಾಡ್ತೀವಲ್ಲ, ಆ ಮಾತುಗಳು ಎಷ್ಟು ಪರಿಣಾಮ ಬೀರುತ್ತೆ ಅಂತಂದರೆ ಹೇಳೋಕ್ಕಾಗೋದಿಲ್ಲ. ಜೀವನ, ಜೀವನದ ಶೈಲಿನ ಬದಲಾಯಿಸೋ ಶಕ್ತಿ ಪ್ರಕೃತಿಗಿದೆ. ಯಾವಾಗಲೂ ಹೇಳ್ತಾ ಇರ್ತೀನಿ, ಪ್ರಕೃತಿ ಜೊತೆ ಮಾತಾಡಿ, ಯೂನಿವರ್ಸ್ ಜೊತೆ ಮಾತಾಡಿ. ನಾವು ಯಾವತ್ತೂ ಅಪ್ಪ ಅಮ್ಮನಿಗೆ ಏನೇ ಕೇಳಬೇಕಾದ್ರೂ ಒಂದು ಸಲ ಕೇಳಿಸ ಕೇಳಿದರೆ ಅವರು ಕೊಡಿಸೋದಿಲ್ಲ. ಪದೇ ಪದೇ ಕೇಳ್ತಾ ಇರ್ತೀವಿ, ಅಮ್ಮನ ಹತ್ರ ಜಗಳ ಮುನಿಸ್ಕೊಳ್ತೀವಿ, ನಂದು ಹಠ ಮಾಡ್ತೀವಿ. ಪುಟ್ಟ ಪುಟ್ಟ ಮಕ್ಕಳಾದರೆ ನೆಲದಲ್ಲಿ ಬಿತ್ಕೊಂಡು ಹುರುಳಾಡೋದು, ನನಗೆ ಬೇಕು, ನನಗೆ ಆಟ ಸಾಮಾನು ಬೇಕು, ನನಗೆ ಅದು ಬೇಕು ಇದು ಬೇಕು ಅಂದ್ಕೊಂಡು ಹಠ ಮಾಡಿ ನೆಲದಲ್ಲಿ ಬೆತ್ಕೊಂಡೆಲ್ಲ ಉರುಳಾಡ್ತೀವಿ ಮಕ್ಕಳಾದಾಗ. ಅದೇ ಥರನೇ ಪ್ರಕೃತಿ ಅನ್ನೋದು, ಯೂನಿವರ್ಸ್ ಅನ್ನೋದು ಅಪ್ಪ ಅಮ್ಮ ಇದ್ದ ಹಾಗೆ, ತಂದೆ ತಾಯಿ ಇದ್ದ ಹಾಗೆ. ತಂದೆ ಅಂತನಾದ್ರು ತಿಳ್ಕೊಬೋದು, ತಾಯಿ ಅಂತನಾದರೂ ತಿಳ್ಕೊಬೋದು, ಅರ್ಥ ಆಯ್ತಾ? ನಮ್ಮ ತಂದೆ ತಾಯಿ ಇದ್ದಾಗೆ, ನಾವು ನಂಬಿರೋ ದೇವರಿದ್ದಾಗೆ. ಒಂದು ಸಲ ಅಲ್ಲ, ನಾವು ಒಂದೊಂದು ಒಂದು ಒಂದು ನಮ್ಮ ಒಂದು ಬೇಡಿಕೆ ಕೋರಿಕೆಯನ್ನು ಇಡುವಾಗ, ನಮ್ಮ ಕಷ್ಟ ಸುಖವನ್ನು ಹೇಳ್ಕೊಳ್ಳುವಾಗ ಹತ್ತತ್ತು ಸಲ ಹೇಳಿದ್ರು, ದಿನಕ್ಕೆ ಹತ್ತತ್ತು ಸಲ ಹೇಳಿದ್ರು ಖಂಡಿತ ತಪ್ಪಲ್ಲ. ನಾವೇನು ಅಂದ್ಕೊಂಡಿರ್ತೀವೋ ಅದು ಸಾಧನೆ ಮಾಡಬೇಕು, ಗುರಿ ಮುಟ್ಟಬೇಕು ಅಂತಂದಾಗ ಪದೇ ಪದೇ ನಾವು ಅದನ್ನು ಮನದಟ್ಟು ಮಾಡ್ಕೊಳ್ತಾ ಇದ್ದರೆ ಖಂಡಿತ ಅದು ಒಳ್ಳೆಯದಾಗುತ್ತಂತೆ. ಒಂದು ಸುಳ್ಳನ್ನು ಹತ್ತು ಸಲ ಹೇಳಿದ್ರೆ ಅದು ಸತ್ಯ ಆಗುತ್ತೆ ಅನ್ನುವಾಗ, ಒಂದು ಸತ್ಯನ, ಒಂದು ಬೇಡಿಕೆಯನ್ನು, ಒಂದು ಕೋರಿಕೆಯನ್ನು, ಒಂದು ಕನಸನ್ನು ನಾವು ಯಾಕೆ ಹತ್ತು ಸಲ ಹೇಳಿ ಅದನ್ನು ನನಸು ಮಾಡ್ಕೋಬಾರ್ದು? ನಾವು ಯಾಕೆ ಬೇಡಿಕೆಯನ್ನು ಈಡೇರಿಸ್ಕೊ ಈಡೇರಿಸ್ಕೋಬಾರ್ದು? ಕೈಗೆ ಸಿಗ ಸಿಡ್ ಸಿಗೋ ಅಂಥದ್ದು ಇವೆಲ್ಲ, ದುಡ್ಡು ಕೊಟ್ಟು ತಗೊಬರೋ ಅಂಥದ್ದಲ್ಲ. ನಾವು ಇವತ್ತು ಒಂದು ಯೂನಿವರ್ಸ್ ಜೊತೆ ಮಾತಾಡ್ತಾ ಇದ್ದೀನಿ, ಅವ್ರ ಜೊತೆ ಅವಿನಾಭಾವ ಸಂಬಂಧ ಇಟ್ಕೊಂಡಿದ್ದೀನಿ, ಅವ್ರ ಜೊತೆ ಇಟ್ಕೊಬೇಕು ಅಂತಂದರೆ ಏನಿಲ್ಲ, ಬೆಳಗ್ಗೆ ಸ್ವಲ್ಪ ಟೈಮು, ಸಂಜೆ ಟೈಮು ಸ್ವಲ್ಪ ಸಮಯ ಕೊಟ್ಟರೆ ಸಾಕು. ತುಂಬ ಹೊತ್ತೇನು ಬೇಕಾಗೋ ಬೇಕಾಗೋದಿಲ್ಲ. ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ, ಒಂದು ಐದು ನಿಮಿಷ, ಒಂದು ಹತ್ತು ನಿಮಿಷ ಟೈಮ್ ಸಿಕ್ಕಿದ್ರೆ ಸಾಕು, ನಾವು ಹೇಗೆ ಬೇಡಬೇಕು, ಹೇಗೆ ಕೇಳಬೇಕು ದೇವರನ್ನ ಅಂತ ತಿಳ್ಕೊಂಡ್ರೆ ಸಾಕು, ಖಂಡಿತ ನಾವು ಜೀವನದಲ್ಲಿ ಸಕ್ಸಸ್ನ ಕಾಣ್ಬೋದು. ಯಾವುದೇ ಆದ್ರೂ ಪಾಸಿಟಿವ್ ಥಿಂಕ್ ಮಾಡಿ, ಆಗಲ್ಲ ಅನ್ಬೇಡಿ, ಆಗುತ್ತೆ ಅಂತ ಅನ್ನಿ. ನಿಮ್ಮ ಕಣ್ಣೆದುರುಗಡೆ ಕೆಲವು ನೆಗೆಟಿವ್ ಥಾಟ್ಗಳು, ಅಂದರೆ ನೆಗೆಟಿವ್ ಆ ಮಾತುಗಳು ಬ ಬರ್ತಾ ಇರೋದು, ಆಡ್ತಾ ಇರ್ತಾರೆ, ಕಿವಿಗೆ ಕೇಳಿಸ್ತಿರುತ್ತೆ ಮಾತುಗಳು, ಕಣ್ಣೆದುರುಗಡೆ ಕೆಟ್ಟದ್ದು ನಡೀತಾ ಇರುತ್ತೆ, ಅಥವಾ ನಿಮ್ಮ ಮನಸ್ಸಲ್ಲಿ ಕೆಟ್ಟದಾಗುತ್ತೇನೋ ಅಂತ ಅನ್ನಿಸ್ತಾ ಇರುತ್ತೆ, ಅಥವಾ ಅಪಶಕುನ ಅನ್ನುವಂತಹ ಕೆಲವೊಂದು ಪ್ರಾಣಿಗಳು, ಪಕ್ಷಿಗಳು, ಕೆಲವೊಂದು ಘಟನೆಗಳು ನಿಮ್ಮ ಕಣ್ಣೆದುರುಗಡೆ ನಡೆದ್ರೂ ನೀವು ಅದನ್ನು ಮನಸ್ಸಿನಲ್ಲೇ ಅದಾಗಿದಿ ಆಗೋಗಿದೆಯಲ್ಲ, ಹಾಂ ಅದು ತೊಂದರೆ ಆಗಿದೆಯಲ್ಲ, ನಮಗೂ ತೊಂದರೆ ಆಗ್ಬೋದೇನೋ, ಆ ಅಪಶಕುನ ನಡೆದೋಯ್ತು, ನಮ್ಮ ಲೈಫಲ್ಲಿ ಹೋಗೋ ಕೆಲಸ ಎಲ್ಲ ಆಗೋದಿಲ್ವೇನೋ, ಅಥವಾ ನಾವು ಹೋಗೋ ದಾರಿನಲ್ಲಿ ಅಪಶಕುನ ನಡೆದೋಯ್ತು, ನಮ್ಗೆ ನಾವು ಅಂದ್ಕೊಂಡಿರೋ ಕೆಲಸ ಆಗೋದಿಲ್ಲ, ಮಾಡೋ ಕೆಲಸ ಕೈಗೂಡೋದಿಲ್ಲ ಅಂದ್ಕೊಂಡು ಅದನ್ನೇ ಯೋಚನೆ ಮಾಡ್ಕೊಂಡು ಹೋಗ್ತಿದ್ರೆ ಅದೇ ರೀತಿ ಆಗುತ್ತೆ, ಆಗೋದೇ ಇಲ್ಲ ಕೆಲಸ. ಆದರೆ ಅಯ್ಯೋ ಬಿಡು, ಅಪಶಕುನ ತಾನೇ ಆಗಿದ್ದು, ಒಂದು thank you ಹೇಳಿ, ಅದಕ್ಕೆ ಧನ್ಯವಾದಗಳನ್ನು ಹೇಳಿ, thank you ನೀವು ಬಂದಿದೆಯಾ, ಒಂದು ಏನೋ ಒಂದು ಅದಕ್ಕೊಂದು thank you ಅಂತ ಹೇಳಿಬಿಟ್ಟು, ಯಾಕೆಂದರೆ ಎಲ್ಲ ಪ್ರಕೃತಿಲಿರೋದೆ ಅಪಶಕುನ ಶುಭಶಕುನ ಎರಡೂ, ಅಪಶಕುನ ಶುಭಶಕುನ ಎರಡನ್ನೂ ಪ್ರಕೃತಿಲಿ ಇರ್ಬೇಕಾದ್ರೆ ನಾವು ಯಾಕೆ ಬೇಡ ಅನ್ಬೇಕು? ಕಣ್ಣೆದುರುಗಡೆ ಬಂದಾಗ thank you, ನನಗೇನು ತೊಂದರೆ ಮಾಡಬೇಡ, ಏನೇ ಆಗಿರ್ಬೋದು, ನಾಯಿ ಆಗಿರ್ಬೋದು, ಹಂದಿ ಆಗಿ ಹಂದಿ ಆಗಿರ್ಬೋದು, ಬೆಕ್ಕಾಗಿರ್ಬೋದು, ಕೆಲವೊಬ್ಬರಿಗೆ ಕೆಲವೊಂದು ಆಗ್ಬರೋದಿಲ್ಲ, ಅಪಶಕುನ ಶುಭಶಕುನ ಅಂತ ಹೇಳ್ತಾರೆ. ಹಂಗಾಗಿ ನಾನು ಹೇಳ್ತಾ ಇರೋದು, ಕಣ್ಣೆದುರುಗಡೆ ಬಂದಾಗ ಅದಕ್ಕೊಂದು thank you ಹೇಳಿ, thank you ಹೇಳ್ಬಿಟ್ಟು ನನಗೇನು ತೊಂದರೆ ಕೊಡಬೇಡ, ನಾನು ಹೋಗೋ ಕೆಲಸಗಳೆಲ್ಲ ಆಗಲಿ, ಯಾವ ರೀತಿಯ ಅಡೆತಡೆಗಳು ಆಗಬಾರ್ದು, ನನಗೆ ನನ್ನ ನಾನು ಹೋಗು ಹೋಗುವಾಗ ಬರುವಾಗ ನನ್ನ ಹೋಗಿ ಕೆಲಸ ಮಾಡುವಾಗ ಯಾವ ತೊಂದರೆ ತೊಂದರೆನೂ ಆಗದೆ ಇರೋ ನೋಡ್ಕೊಂಡ್ಕೊಂಡು ಅದಕ್ಕೊಂದು thanks ಹೇಳಿ ಪದೇ ಪದೇ ಮನಸ್ಸಿನಲ್ಲಿ ಒಳ್ಳೇದಾಗುತ್ತೆ ನನಗೆ, ನನ್ನ ಕೆಲಸಗಳಾಗುತ್ತೆ ಅಂದ್ಕೊಂಡು ಹೋಗ್ತಾ ಇದ್ದರೆ ಖಂಡಿತ ಸಕ್ಸಸ್ ಆಗುತ್ತೆ, ಏನೇ ಕೆಲಸಗಳಾದ್ರೂ ಅಷ್ಟೆ. ಆ ಆದರೆ ಪ್ರಕೃತಿ ಜೊತೆ ಮಾತಾಡಬೇಕಾದ್ರೆ ನಾವು ಅಂದ್ಕೊಂಡಿರೋ ಕನಸುಗಳು, ಆಸೆಗಳು ಎಲ್ಲ ಈಡೇರುತ್ತೆ ಅಂತ ನಾನು ಹೇಳ್ತೀನಿ. ಕನಸುಗಳು ಆಸೆಗಳು ಈಡೇರಬೇಕಾದ್ರೆ ನಮ್ಮದೇ ಆದ ಒಂದು ಯೋಗ್ಯತೆ ಬೇಕು. ಈಗ ನಾನು ಏನು ದುಡಿಮೆ ಮಾಡ್ತಾ ಇಲ್ಲ, ಯಾರ್ದು ಅಪ್ಪನ ದುಡಿಮೆಲಿ ನಾನು ದುಡಿಮೆ ಮಾಡ್ತಾ ಇದ್ದೀನಿ, ನಾನೊಂದು ಕಾರ್ ತೊಗೋಬೇಕು, ಅದು ಯಾವ ಕಾರು, ಹದಿನೈದು ಲಕ್ಷ ಇಪ್ಪತ್ತು ಲಕ್ಷದ ಕಾರು ಅಂತಂದರೆ ಆಗುತ್ತಾ? ಕನಸು ಕಾಣೋದಕ್ಕೂ ಒಂದು ಯೋಗ್ಯತೆ ಬೇಕಲ್ವ? ಯೋಗ್ಯತೆ ಇರುತ್ತೆ, ಆ ಕನಸು ಈಡೇರುತ್ತೆ. ಯಾವಾಗ ಈಡೇರುತ್ತೆ? ನಾನು ಕಷ್ಟಪಟ್ಟು ದುಡಿದು ಆ ದುಡ್ಡನ್ನು ಉಳಿಸ್ಕೊಂಡು ಆ ದುಡ್ಡಲ್ಲಿ ಕಾರ್ ತಗೊಂಡಾಗ ಮಾತ್ರ ಈಡೇರುತ್ತೆ. ಒಂದು ಕನಸು ಕಾಣಬೇಕಾದ್ರೂ ನಮ್ಮ ತಕ್ಕಾಗಿ ನಾವು ಕಾಣಬೇಕಾಗುತ್ತೆ. ನಾವು ಬಂಗ್ಲೆ ನಾನು ಇವತ್ತು ನಾನಿವತ್ತು ಒಂದು ಬಂಗ್ಲೆ ಕಟ್ತೀನಿ ಅಂದರೆ ಆಗಲ್ಲ, ಆಗುತ್ತೆ. ಒಂದು ಪುಟ್ಟ ಮನೆ ಕಟ್ಟೋ ಅಷ್ಟು ಶಕ್ತಿ ದೇವರು ಕೊಡ್ತಾರೆ. ಮಾ ಮಹಾರಾಜರ ಥರ ಬಂಗ್ಲೆ ಕಟ್ಟೋಕ್ಕಾಗೋದಿಲ್ಲ. ಆದರೆ ನಮ್ಮ ಯೋಗ್ಯತೆ ಮೀರಿ ಯಾವುದನ್ನು ಕೇಳಬಾರ್ದು. ನಮ್ಮ ಯೋಗ್ಯತೆ ಯೋಗ ಯೋಗ್ಯತೆಗೆ ತಕ್ಕಾಗಿ ನಾವು ಕೇಳ್ಕೊಂಡು ಹೋಗ್ಬೇಕಾಗತ್ತೆ. ನಾವು ಅಟ್ಲೀಸ್ಟ್ ನಾನು ಟೂ ವೀಲರ್ ತಗೋತೀನಿ, ನನ್ನ ಹತ್ರ ದುಡ್ಡಿಲ್ಲ, ಅಪ್ಪ ಅಮ್ಮನ ಹತ್ರ ನಾನು ಇಸ್ಕೋಬೇಕು, ಅಪ್ಪ ಕೊಡೋ ಹಾಗೆ ನನಗೆ ಹೆಲ್ಪ್ ಮಾಡು, ಅಪ್ಪ ಅಪ್ಪನಿಗೆ ಒಳ್ಳೆ ಮನಸ್ಸು ಕೊಡು ಟೂ ವೀಲರ್ ತಗೊಳ್ಳೋದಕ್ಕೆ, ಅಮ್ಮನಿಗೆ ಮನಸ್ಸು ಕೊಡು ಅಂತ ಅಂತ ಕೇಳಿದ್ರೆ ಖಂಡಿತ ಯೂನಿವರ್ಸ್ ಅದಕ್ಕೆ ಎಸ್ ಅನ್ನತ್ತೆ. ಅದು ಬಿಟ್ಟು ನಾನು ಹದಿನೈದು ಲಕ್ಷದ ಕಾರು, ಇಪ್ಪತ್ತು ಲಕ್ಷದ ಕಾರು ಅಂತ ಅಂತ ಅಂದಾಗ ಅದು ಖಂಡಿತ ಎಸ್ ಅನ್ನೋದಕ್ಕಾಗೋದಿಲ್ಲ. ಯಾಕೆಂದರೆ ಅಪ್ಪನ್ನು ನೋಡಬೇಕಲ್ವ, ಪರಿಸ್ಥಿತಿನೂ ನೋಡಬೇಕು, ಮನೆ ನೋಡಬೇಕು, ನಿಮ್ಮನ್ನು ನಿಮ್ಮನ್ನು ಆ ಒಂದು ಮನೇನ ಎಲ್ಲನೂ ಸರಿ ಹೋಗಿಸ್ಕೊ ಹೋಗಬೇಕು. ಜೊತೆಗೆ ಅದು ಇ ಎಮ್ ಐ ಏನಿರುತ್ತೆ, ಅಮೌಂಟ್ ಏನು ಎಷ್ಟು ಕಟ್ಟಬೇಕು, ಇವೆಲ್ಲ ಅಪ್ಪನ ತಲೆ ಬಿದ್ದಾಗ ಅಪ್ಪ ನೋ ಅಂತಲೇ ಹೇಳೋದು, ಎಸ್ ಅನ್ನೋದಕ್ಕಾಗೋದಿಲ್ಲ. ಅದಕ್ಕೆ ಹೇಳೋದು, ಪ್ರಕೃತಿಗೆ ವಿರುದ್ಧವಾಗಿ ನಮ್ಮ ಯೋಗ ಯೋಗ್ಯತೆಗೆ ಯೋಗ್ಯತೆ ತಿಳ್ಕೊಂಡು ನಾವೇನೇ ಆದರೂ ಕನಸು ಕಟ್ಕೋಬೇಕು. ಕನಸು ಕಟ್ಕೊಂಡ್ಮೇಲೆ ಅದನ್ನು ನನಸು ಮಾಡ್ಕೋಬೇಕು ಅಂತಂದರೆ ಪುನಃ ಪುನರಾವರ್ತನೆ ಮಾತುಗಳನ್ನು ಆಡ್ತಾ ಇದ್ದರೆ ಅದು ಆಡ್ ಆಡದ ಆಡಿದ್ರೆ ಏನೋ ಹೇಳ್ತಾರಲ್ಲ, ಆಡಿದ್ರೆ ರಾಗ, ಉತ್ತರೆ ಹೊಲ ಊಡಿದ್ರೆ ಉತ್ತರೆ ಹೊಲ ಊಡಿದ್ರೆ ಒಲೆ ಅಂತ ಹೇಳುತ್ತಾರೆ. ಉತ್ತರೆ ಹೊಲ ಉತ್ತರೆ ಬೆಳೆ ಬರೋದು, ಊಡಿದ್ರೆ ತಾನೇ ಹೊಲ ಬರೋದು, ಆಡ್ತಾ ಆಡ್ತಾ ಇದ್ರೆ ತಾನೇ ರಾಗ ಬರೋದು. ಹಾಗೆ ನಮ್ಮ ಮನೆ ಹಳ್ಳಿಗಳಲ್ಲಿ ಹೇಳೋದೇ ಹಾಗೆ, ಉತ್ತರೆ ಕಣಪ್ಪ ಹೊಲ ಅಂತ ಅನ್ನಿಸ್ಕೊಳ್ಳೋದು, ಒಲೆನ ಹಚ್ಚಿದ್ರೆ ಅಥವಾ ಒಲೆ ಒಲೆನ ಹಾಕಿದ್ರೆ ತಾನೇ ಅದು ಒಲೆ ಅನ್ನಿಸ್ಕೊಳ್ಳೋದು ಅಂತ ಹೇಳ್ತಾರೆ. ಎಷ್ಟು ಗಾದೆನಲ್ಲಿ ಅರ್ಥ ಇದೆ ಅಲ್ವಾ? ಹಾಗೆ ಹೇಳ್ತಾ ಇದ್ದೀನಿ, ಹೇಳ್ತಾ ಇದ್ದೆ ಪ್ರಕೃತಿ ಮಾತಾಡತ್ತೆ ಅಂತ. ಹೌದು, ಇದರ ಜೊತೆಗೆ ಒಬ್ಬೊಬ್ಬರದು ಒಂದೊಂದು ರೀತಿಯಾದ, ಒಬ್ರಿಗೆ ಧ್ಯಾನದ ಧ್ಯಾನದ ರೂಪದಲ್ಲಿ ಒಂದು ಅವರಿಗೆ ಪ್ರಕೃತಿ ಜೊತೆ ಮಾತಾಡ್ತಾರೆ, ದೇವರ ಜೊತೆ ಮಾತಾಡ್ತಾರೆ. ಇನ್ನು ಕೆಲವ್ರದ್ದು ಒಬ್ಬೊಬ್ರದ್ದು ಒಂದೊಂದು ರೀತಿಯಾದ ಶಕ್ತಿ ಇರುತ್ತೆ. ಆ ಶಕ್ತಿಗಳಿಗೆ ಅನುಗುಣವಾಗಿ ಅದನ್ನು ಬೆಳೆಸ್ಕೊಂಡು ಹೋಗಿ. ಎಲ್ಲರಿಗೂ ಶಕ್ತಿ ಇದೆ, ಶಕ್ತಿ ಇಲ್ಲ ಅಂತ ಯಾರಿಗೂ ಹೇಳೋದಿಲ್ಲ. ಭಗವಂತ ಒಂದು ಶಕ್ತಿಯನ್ನು ಕೊಟ್ಟಿರ್ತಾನೆ ಅವನ ಜೊತೆ ಕಾಂಟ್ಯಾಕ್ಟ್ ಆಗೋದಕ್ಕೆ. ಅದನ್ನು ಬೆಳೆಸ್ಕೊಳ್ತಾ ಹೋಗಬೇಕು, ಅದನ್ನು ಕಳ್ಕೊಳ್ತಾ ಹೋಗಬಾರ್ದು. ಮೊಬೈಲ್ ನೋಡ್ಕೊಳ್ತಾ ಹೋಗ್ತಾ ಇದ್ದಾರೆ, ನೆಗೆಟಿವ್ ಎನರ್ಜಿನೇ ನಮ್ಮ ಸುತ್ತ ಆವರಿಸ್ಕೊಳ್ಳುತ್ತೆ. ನಾವು ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ, ನಮ್ಮ ಸುತ್ತ ಲೇಯರ್ ಲೇಯರ್ ಆಗಿ ಒಂದಲ್ಲ ನೂರೆಂಟು ಪದರಗಳು ನೆಗೆಟಿವ್ ಸುತ್ತ ನಮ್ಮ ಸುತ್ತ ಇದ್ದಾಗ ಪಾಸಿಟಿವ್ ಅನ್ನೋದು ಒಳಗಡೆ ಬರೋದಕ್ಕಾಗೋದಿಲ್ಲ ನಮ್ಮಲ್ಲಿ. ಹಾಗಾಗಿ ಯಾವಾಗಲೂ ನಾವು ಯೋಚನೆ ಮಾಡ್ತಾ ಇರಬೇಕಾದ್ರೆ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಪಾಸಿಟಿವ್ ಆಗಿ ಮಾತಾಡಿ, ಪಾಸಿಟಿವ್ ಆಗಿರೋದನ್ನೇ ನೋಡಿ, ಕೆಟ್ಟದನ್ನು ನೋಡಬೇಡಿ. ಅಪ್ಪಿತಪ್ಪಿ ನೋಡಿದ್ರೂ ಅದನ್ನು ಪಾಸಿಟಿವ್ ಆಗಿ ನೀವು ತಿಳ್ ತಗೋಬೇಕಾಗತ್ತೆ, ಪಾಸಿಟಿವ್ ಆಗಿ ತಗೋಬೇಕು ನಾವು, ಇಲ್ಲ ಅಂತ ತುಂಬಾ ಕಷ್ಟ ಆಗುತ್ತೆ ಪಾಸಿಟಿವ್ ತಗೊಳ್ಳಿಲ್ಲ ಅಂತಂದರೆ. ಒಂದು ಒಂದು ಕೆಟ್ಟದನ್ನ ಮಾತಾಡಬೇಕಾದ್ರೆ ಒಂದು ಹೆಣ್ಣು ಬಗ್ಲೆ ಬಗ್ಗೆ ಆಗಲಿ, ಗಂಡನ ಬಗ್ಗೆ ಆಗಲಿ ಮಾತಾಡಬೇಕಾದ್ರೆ ಯೋಚನೆ ಮಾಡಿ ಮಾತಾಡಿ. ಒಳ ಅರ್ಥಗಳು, ಒಳ ನಿಗೂಢಗಳು, ಸತ್ಯಗಳು ಏನಿರುತ್ತೋ ಯಾರಿಗೂ ಗೊತ್ತಿರೋದಿಲ್ಲ. ಅದೇ ಊಹಾಪೋಹಗಳು ಟಿ ವಿನಲ್ಲಿ ತೋರಿಸಿದ್ರು ಅಂತನೋ, ಅಕ್ಕಪಕ್ಕದವ್ರು ಹೇಳಿದ್ರು ಅಂತನೋ ಅಂತ ಊಹಾಪೋಹಗಳು ನೋಡ್ ನೋಡ್ಕೊಂಡಾಗ, ಮಾತಾಡಿದಾಗ, ಅದನ್ನು ಕೇಳಿಸ್ಕೊಂಡಾಗ ನಮ್ಮ ಸುತ್ತ ಲೇಯರ್ ಸೃಷ್ಟಿ ಆಗುತ್ತೆ, ನೆಗೆಟಿವ್ ಲೇಯರು. ಹಾಗಾಗಿ ನಾನು ಏನೇ ಒಂದು ಒಳ್ಳೆ ಕೆಲಸ ಮಾಡಬೇಕಾದ್ರೂ ಪದೇ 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 ನಾವು ಅಂದ್ಕೊಂಡಾಗ ಮಾತ್ರ ಸಕ್ಸಸ್ ಆಗೋದು. ಯಾಕೆ ಹೇಳಿ? ನಮ್ಮ ಸುತ್ತ ನಾವೇ ಕಟ್ಕೊಂಡ್ಬಿಟ್ಟಿರ್ತೀವಲ್ಲ ಮುಳ್ಳಿನ ಬೇಲಿಯನ್ನು, ಹೂವಿನ ಬೇಲಿ ಕಟ್ಕೊಳ್ದೇನೆ ಮುಳ್ಳಿನ ಬೇಲಿಯನ್ನು ಕಟ್ಕೊಂಡಿರ್ತೀವಿ, ಶಾಪದ ಬೇಲಿಯನ್ನು ಕಟ್ಕೊಂಡಿರ್ತೀವಿ. ಹಾಗಾಗಿ ನಾನು ಹೇಳ್ತಾ ಇರ್ತೀನಿ, ಯಾವಾಗಲೂ ಪಾಸಿಟಿವ್ ಥಿಂಕ್ ಮಾಡಿ, ಪಾಸಿಟಿವ್ ಆಗಿ ಆಲೋಚನೆ ಮಾಡಿ, ಪಾಸಿಟಿವ್ ಆಗಿರೋದನ್ನೇ ನೋಡಿ ಅಂತಲೇ ಹೇಳ್ತೀನಿ. ಯಾವತ್ತು ನಾವು ಒಳ್ಳೆಯದನ್ನು ಯೋಚನೆ ಮಾಡೋದಕ್ಕೆ ಶುರುವಾಗ್ತೀವೋ ನಮ್ಮ ಲೈಫಲ್ಲಿ ಒಂದು ಅಗಾಧ ಶಕ್ತಿ ಭಗವಂತ ನಮ್ಮ ಲೈಫಿಗೆ ಕೊಡ್ತಾನೆ, ನಮಗೂ ಕೊಡ್ತಾರೆ. ಅದನ್ನು ನಾವು ಅದನ್ನು ಸ್ವೀಕಾರ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಒಳೊಳಗಡೆನೇ ಸಂತೋಷ, ನಾವು ಅಂದ್ಕೊಂಡಿರೋಂಥ ಸಣ್ಣ ಪುಟ್ಟ ಆಸೆಗಳಿಂದ ಶುರುವಾಗುತ್ತೆ ಬೆಟ್ಟದಷ್ಟು ಆಸೆಗಳನ್ನು, ಕನಸುಗಳನ್ನು ಈಡೇರೋದಕ್ಕೆ ಒಂದು ಸಣ್ಣ ಮೆಟ್ಲಿಂದನೇ ಅಲ್ವಾ ನಾವು ಮೆಟ್ಲತ್ತೋದು. ಒಂದೇ ಸಲ ಗುಡ್ಡದ ಮೇಲೆ ಕೂತ್ಕೊಳ್ಳೋಕ್ಕಾಗುತ್ತಾ? ಹಾಗೆ ಪರಮಾತ್ಮ ಕೊಡ್ತಾರೆ, ಪ್ರಕೃತಿ ಕೊಡುತ್ತೆ. ಒಂದೊಂದೇ ಮೆಟ್ಲು ಒಂದೊಂದೇ ಮೆಟ್ಲು ಹತ್ಕೊಂಡು ತಗೊಂಡೋಗಿ ಒಂದು ಗುಡ್ಡದ ಮೇಲೆ ಕೂರಿಸ್ತಾರೆ. ಆ ಸಂತೋಷನ ಯಾರಿಂದನೂ ಅದನ್ನು ಕಿತ್ಕೊಳ್ಳೋಕ್ಕಾಗಲ್ಲ. ಆದರೆ ನಾವು ತೆ ನಮ್ಮ ಕಿತ್ತಾಕೋರು ಯಾರು ಗೊತ್ತಾ? ನಮ್ಮಿಂದ ನಾವೇ. ಅದೇ ನೆಗೆಟಿವ್ ಥಿಂಕ್ ಮಾಡಿ, ನೆಗೆಟಿವ್ ಮಾತಾಡಿ ಮಾತ್ರ ನಮ್ಮಿಂದ ನಾವು ದೂರ ಮಾಡ್ಕೋಬೇಕು. ಆರೋಗ್ಯದ ಬಗ್ಗೆ ಯೋಚನೆ ಮಾಡ್ತೀರಾ, ಅದ್ರ ಬಗ್ಗೆನೂ ನೀವು ಥಿಂಕ್ ಮಾಡಿ, ಮಕ್ಕಳ ಬಗ್ಗೆ, ಅವರ ಎಜುಕೇಷನ್ ಬಗ್ಗೆ, ಕೆಲಸಗಳ ಬಗ್ಗೆ, ಮದುವೆ ಬಗ್ಗೆ, ನಿಮ್ಮ ಲೈಫ್ ಪಾರ್ಟ್ನರ್ ಬಗ್ಗೆ, ಗಂಡನ ಬಗ್ಗೆ, ಹೌದು ಮನೆ ಕಟ್ಟೋದ್ರ ಬಗ್ಗೆ, ಸೈಟ್ ತಗೊಳ್ಳೋದ್ರ ಬಗ್ಗೆ, ಒಡವೆ ತಗೊಳ್ಳೋದ್ರ ಬಗ್ಗೆ, ನಮ್ಮ ಮಕ್ಕಳಾಗ್ತಿಲ್ಲ ಅನ್ನೋದ್ರ ಬಗ್ಗೆ, ಎಲ್ಲದ್ರ ಬಗ್ಗೆನೂ ಪ್ರಕೃತಿ ಜೊತೆ ಮಾತಾಡಿ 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 ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಹೌದು, ಹಾಕ್ಬಿಟ್ರೆ ಹೋಗ್ಬಿಟ್ರೆ ಬರ್ತಾ ಇರುತ್ತೆ, ನೆಗೆಟಿವ್ ಥಾಟ್ ಬರ್ತಾ ಇರುತ್ತೆ. ಓ, ನನ್ನ ಎಕ್ಸಾಮಲ್ಲಿ ಪಾಸ್ ಮಾಡೋಕ್ಕಾಗಲ್ಲ, ಓದು ಮಾರ್ಕ್ಸ್ ಕಮ್ಮಿ ತೊಗೊಂಬಿಡ್ತೀನಿ, ನನಗಿಂತ ಚೆನ್ನಾಗಿ ಓದೋರು ಬರೆಯೋರು ಇದ್ದಾರೆ, ಅಕಸ್ಮಾತ್ ಏನಾರ ಪರೀಕ್ಷೆನಲ್ಲಿ ನನಗೆ ಗೊತ್ತಿಲ್ಲದಿರೋ ಪ್ರಶ್ನೆಗಳು ಬಂದುಬಿಟ್ರೆ ಏನು ಮಾಡೋದು, ಅಥವಾ ವ್ಯಾಲ್ಯೂಯೇಷನ್ ಮಾಡೋರು ಏನು ಮಾಡ್ತಾರೋ ಎತ್ತು ಮಾಡ್ತಾರೋ, ಅಯ್ಯೋ ಭಗವಂತ ಅಂತ ಯೋಚನೆ ಬಂದಾಗ thank you ಹೇಳಿ. ಅದಕ್ಕೆ ನೆಗೆಟಿವ್ ಆಗಿ ಬಂದಿರೋದಕ್ಕೆ thank you ಹೇಳಿ. ಫಸ್ಟು ನೆಗೆಟಿವ್ ಬಂದ ತಕ್ಷಣ thank you, ನೀನು ನನ್ನ ಮನಸ್ಸಿಗೆ ಬಂದಿದ್ದಕ್ಕೆ thank you, ನೀ ಮತ್ತೆ ನೀನು ಹೊರಗಡೆ ಹೋಗು ಅಂತಲೂ ಹೇಳಿ. ಯಾಕೆಂದರೆ ಕೆಲವರು ಏನು ಮಾಡ್ತಾರೆ ಅಂದರೆ ಅದನ್ನು ಪೇಪರಲ್ಲಿ ಬರೀತಾರೆ, ನಮ್ಗೆ ಏನೇನು ನೆಗೆಟಿವ್ ಬಂದಿರೋದು ಅದನ್ನೆಲ್ಲ ಕೂತ್ಕೊಂಡು ಬರೀತಾರೆ, ಪ್ರತಿ ದಿನನೂ ಬರೀತಾರೆ. ಒಂದು ಕೆಲಸ, ಒಂದು ಕಾರ್ ತೊಗೋಬೇಕು, ಒಂದು ಮನೆ ಕಟ್ಟಬೇಕು ಅಂದರೆ ಅದರಿಂದ ಏನೇನು ತೊಂದರೆಗಳಾಗುತ್ತೆ, ಏನೇನು ಕಷ್ಟ ಬರುತ್ತೆ, ಎಷ್ಟು ಸಾಲ ಹೆಂಗೆ ಕಟ್ಟಬೇಕು, ಎಷ್ಟು ನೋವುಗಳು ಅನುಭವಿಸ್ಬೇಕು, ಎಲ್ಲನೂ ಕೂತ್ಕೊಂಡು ಪೇಪರಲ್ಲಿ ಬರೆದು ಒಂದು ಹತ್ತು ಹದಿನೈದು ದಿನ ಕೂತ್ಕೊಂಡು ಪೇಪರಲ್ಲಿ ಪದೇ ಪದೇ ಅದೇ ಬರ್ತಾ ಇರುತ್ತೆ, ಅದನ್ನೇ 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 ಬರೆದು ಅದನ್ನು ಒಂದಿನ thank you ಹೇಳಿ ಆ ಪೇಪರ್ಗೆ, ಅದನ್ನು ಅದನ್ನು ಬೂದಿನಲ್ಲಿ ಅಂದರೆ ಬೆಂಕಿಯಲ್ಲಿ ಸುಟ್ಟಿ ಹೊರಗಡೆ ತಗೊಂಡೋಗ್ಬಿಟ್ಟು ಉಫ್ ಅಂತ ಉರುಬಿ ಪ್ರಕೃತಿಗೆ ಲೀನ ಮಾಡ್ತಾರೆ ಅದನ್ನು. ಖಂಡಿತ ಒಬ್ಬೊಬ್ರದ್ದು ಒಂದೊಂದು ರೀತಿನಲ್ಲಿ ಆ ಒಂದು ಪ್ರಕೃತಿ ಜೊತೆ ಮಾತಾಡೋದು, ಯೂನಿವರ್ಸ್ ಜೊತೆ ಮಾತಾಡೋದು ಮಾತಾಡೋದು ಒಂದೊಂದು ರೀತಿ ಇರುತ್ತೆ. ಅದಕ್ಕೂ ಸಹ ಇವತ್ತೊಂದು ದಿನದಲ್ಲಿ ಫೀಸ್ ಕೊಟ್ಟು ಸಹ ಆ ಕ್ಲಾಸಸ್ಗೆ ಹೋಗೋರು ಇದ್ದಾರೆ. ಒಂದು ವಿಚಾರವನ್ನು ತಿಳ್ಕೊಳ್ಳಿ, ಆ ಕ್ಲಾಸಸ್ಗೆ ಹೋಗ್ಬೇಕಾದ್ರೆ ಫೀಸ್ ಕೊಟ್ಟೇ ಹೋಗಬೇಕು. ಹಾಗೆ ಸುಮ್ಮನೆ ಯಾರ ಹತ್ರನೂ ಯಾವ ವಿದ್ಯೆಯನ್ನು ಕಲಿಯೋಕ್ಕೆ ಹೋಗಬೇಡಿ, ಅದು ನಿಮ್ಮ ತಲೆಗೆ ಹತ್ತೋದೇ ಇಲ್ಲ ಅಂತಲೇ ಹೇಳ್ತೀನಿ. ನಮ್ಮ ತಲೆಗೆ ಹೋಗೋದಿಲ್ಲ ಅದು ವಿದ್ಯೆ, ಆ ವಿದ್ಯೆಗೆ ಫಲ ಇರೋದಿಲ್ಲ, ಆ ವಿದ್ಯೆಗೆ ಒಂದು ಸಾರ್ಥಕತೆ ಶಕ್ತಿ ಇರೋದಿಲ್ಲ. ಯಾರು ಗುರುಗಳು ಒಬ್ರು ಹೇಳ್ಕೊಡ್ತಾ ಇದ್ದಾರೆ ಅಂತಂದರೆ ಅವ್ ಅವ್ರ ಹತ್ರ ದುಡ್ಡು ಇಷ್ಟು ಫೀಸ್ ಅಂತ ಅಂತಂದರೆ ಕೊಟ್ಬಿಟ್ಟು ಹೋಗಿ, ಖಂಡಿತ ನಿಮ್ಮ ಸಕ್ಸಸ್ ಕಾಣುತ್ತೆ ಅಂತಲೇ ಹೇಳ್ಬೋದು. ಗುರುವಿನ ಹತ್ರ ಋಣ ಇಟ್ಕೋಬಾರ್ದಂತೆ, ಆದರೆ ಗುರುವಿನ ಋಣ ನಮ್ಮ ತಲೆ ಮೇಲೆ ಇರುತ್ತೆ. ಆದರೆ ಅಲ್ಪ ಸ್ವಲ್ಪ ತೀರ್ಸೋ ಋಣ ಸಿಗುತ್ತೆ ಅಂತ ಅನ್ನೋದಾದರೆ ಅದನ್ನು ಕೊಟ್ಟು ಫೀಸ್ ಕೊಟ್ಟು ಖಂಡಿತ ಏನೇ ವಿದ್ಯೆ ಆದರೂ ಕಲ್ತ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕೆಂದರೆ ನಾನು ಇತ್ತೀಚೆಗೆ ನೋಡಿದ್ದೀನಿ, ತುಂಬ ನೋಡಿದ್ದೀನಿ, ಕೆಲವರು Youtuber ನಡೆಸ್ತಾ ಇರ್ತಾರೆ, ಒಂದು ಒಂದು ನೂರು ರೂಪಾಯಿ ನೂರೈವತ್ತು ರೂಪಾಯಿ ಆ ಥರ ಒಂದು ಫೀಸ್ ಇಟ್ಕೊಂಡು ಒಂದು ಜನಗಳಿಗೆ ಒಳ್ಳೇದಾಗಲಿ ಅಂತಂದ್ಬಿಟ್ಟು ಕೆಲಸವನ್ನು ಮಾಡ್ತಾ ಇರ್ತಾರೆ. ಯಾಕೆಂದರೆ ಪ್ರಕೃತಿ ಜೊತೆ ಮಾತಾಡೋದು, ಯೂನಿವರ್ಸ್ ಜೊತೆ ಮಾತಾಡೋದು, ಹೊಂದಾಣಿಕೆ ಆಗೋದು ಆಗೋದು ಅದರಲ್ಲಿ ಲೀನ ಆಗೋದು ಅನ್ನೋದು ಅಷ್ಟು ಸುಲಭದ ಮಾತಲ್ಲ. ಹಾಗಾಗಿ ಹೇಳ್ತಾ ಇರ್ತೀನಿ, ಒಳ್ಳೆಯದನ್ನು ಕೇಳಿ, ಒಳ್ಳೆಯದನ್ನು ಮಾತಾಡಿ, ಒಳ್ಳೆಯದನ್ನು ಸ್ವೀಕಾರ ಮಾಡಿ ಅಂತಲೇ ಹೇಳ್ತೀನಿ ನಾನು.
ನಾನು ಯಾವಾಗಲೂ ನಾನು ನಾನು ಹೇಳ್ತಾ ಇರ್ತೀನಲ್ವ, ನಾನು ಹೇಳಿದೆ, ನಾನು ನಾನು ಏನಕ್ಕೂ ಅದು ಏನಕ್ಕೆ ಆದ್ರೂ ಮುನ್ನುಗ್ಗೋ ಹೋಗೋದಕ್ಕೆ ಕಾರಣ ಈ ಒಂದು ನಾನು ಪ್ರ ಇವತ್ತೇ ಅಂತಲ್ಲ, ಸೆವೆನ್ ಏಯ್ಟ್ ಇಯರ್ ಆಯಿತು ನಾನು ಯೂಟ್ಯೂಬ್ ಶುರು ಮಾಡಿ. ಅವತ್ತಿಂದನೂ ಹೇಳ್ಕೊಳ್ತಾ ಬಂದಿದ್ದೀನಿ ನಾನು ಪ್ರಕೃತಿ ಜೊತೆ ನಾನು ನಾನು ಮಾತಾಡಿ, ಪ್ರಕೃತಿ ಮಾತಾಡುತ್ತೆ, ಸೂಚನೆಗಳು ಕೊಡುತ್ತೆ ಪ್ರತಿಯೊಂದಕ್ಕೂ ಅಂತ ಹೇಳ್ತೀನಿ. ಇವತ್ತು ಯೂನಿವರ್ಸ್ ಅಂತ ಹೇಳ್ತಾರೆ, ಎರಡೂ ಒಂದೇನೆ, ಬೇರೆ ಬೇರೆ ಅಂತ ಅಂತಲ್ಲ, ಅವ್ರವ್ರದ್ದೇ ಆದ ರೀತಿನಲ್ಲಿ ಹೋಗ್ತಾ ಇದೆ. ಆದರೆ ಒಳ್ಳೇದಾದರೆ ಸಾಕು ಜನಗಳಿಗೆ. ನಾನು ಹೇಳೋದು ಇಷ್ಟೇ, ಒಂದು ಒಂದು ಪಾಸಿಟಿವ್ ನಾವು ತಗೋಬೇಕು, ನಮ್ಮ ಕೆಲಸಗಳು ಆಗಬೇಕು ಅಂದರೆ ಮೊದಲನೇದಾಗಿ ನೆಗೆಟಿವ್ ನಿಮ್ಮ ಮನಸ್ಸಲ್ಲಿ ಏನು ಬರುತ್ತೆ ಆ ಕೆಲಸದ ಪರವಾಗಿ ಅದೊಂದನ್ನು ಮಾತ್ರ ತಗೊಳ್ಳಿ. ಈಗ ನಾನು ಒಂದು ಕೆಲಸ ಸೇರ್ಕೊಬೇಕು ಅಥವಾ ಒಂದು ಕಾರ್ ತೊಗೋಬೇಕು, ಏನು ಬೇಡಪ್ಪ ನನಗೊಂದು ಮಗು ಆಗಬೇಕು ಅಂತ ತಿಳ್ಕೊಳ್ಳಿ. ಮಕ್ಕಳಿಲ್ಲ ನನಗೆ, ಒಂದು ಮಗು ಆಗಬೇಕು ಅಂತಂದಾಗ ಪ್ರಕೃತಿ ಜೊತೆ ಯಾವ ರೀತಿ ಮಾತಾಡ್ತೀರಾ? ಮಗ ಫಸ್ಟು ನಮ್ಗೆ ಯೋಚನೆ ಬರುತ್ತೆ, ಆಗಲಿಲ್ಲ ಅಂದರೆ ಡಾಕ್ಟ್ರ್ ಆ ಥರ ಹೇಳಿದ್ದಾರೆ, ಡಾಕ್ಟ್ರು ನನ್ನ ಹೆಲ್ತಲ್ಲಿ ತೊಂದರೆ ಇದೆ ಅಂತ ಹೇಳಿದ್ದಾರೆ, ನಮ್ಮ ಮಕ್ಕಳೇ ಆಗಲ್ಲ ಅಂದಿದ್ದಾರೆ, ನನ್ನ ಗಂಡನ ಹತ್ರ ತೊಂದರೆ ಇದೆ, ನನ್ನಲ್ಲಿ ತೊಂದರೆ ಇದೆ, ಅಕಸ್ಮಾತ್ ಮಗು ಉಡುವಾಗ ಯಾವ ರೀತಿ ಉಡುತ್ತೋ, ಹೀಗೆ ಉಡುತ್ತೋ, ಅಂಗವಿಕಲವಾಗಿ ಉಡುತ್ತೋ, ಏನೋ ಎತ್ತ ಅಂತೆಲ್ಲ ಯೋಚನೆಗಳು ಬರ್ತಾ ಇರುತ್ತೆ. ಮಗು ಸಾಕೋಕ್ಕಾಗುತ್ತಾ, ಸಲುಹಕ್ಕಾಗುತ್ತಾ, ಆ ಡೆಲಿವರಿ ಟೈಮ್ನ ಸತ್ತೋಗ್ಬಿಟ್ರೆ ಏನು ಮಾಡೋದು, ಅಥವಾ ಆರೋಗ್ಯದಲ್ಲಿ ಏರುಪೇರಾದರೆ ಏನು ಮಾಡೋದು ಅಂತ ಇದೆಲ್ಲ ಬರ್ತಾ ಇರುತ್ತೆ. ಅದನ್ನೆಲ್ಲನೂ ನೀವು ಒಂದು ಪೇಪರಲ್ಲಿ ಬರೆದಿಟ್ಕೊಂಬಿಡಿ, ಒಂದು ಹತ್ತು ದಿನ ಬರೆದಿಟ್ಕೊಳ್ಳಿ. ಆ ನೆಗೆಟಿವ್ ಏನು ಬರುತ್ತೆ ಒಂದೇ ವಿಚಾರವಾಗಿ ಎಲ್ಲ ವಿಚಾರ ಬರೀಬೇಡಿ. ನೀವು ಮಗು ವಿಚಾರ ಬರೀತಿದ್ದೀರಿ, ಮಗು ಬೇಕು ಅಂತ ಅನ್ನೋದಾದರೆ ಮಗು ವಿಚಾರ ಬರೀರಿ, ಕಾರ್ ಬೇಕು ಅಂದರೆ ಕಾರು ವಿಚಾರ ಬರೀರಿ, ಎಕ್ಸಾಮಲ್ಲಿ ಪಾಸ್ ಆಗಬೇಕು ಅಂದರೆ ಎಕ್ಸಾಮ್, ಅದೇ ಒಂದನ್ನೇ ಇಟ್ಕೋಬೇಕು. ಒಂದು ಯೂನಿವರ್ಸ್ ಹತ್ರ ಮಾತಾಡ್ಬೇಕಾದ್ರೆ ಹತ್ತಾರನ್ನ ಹೇಳಿದ್ರೆ ಖಂಡಿತ ನಡೆಯೋದಿಲ್ಲ. ಅದು ಹತ್ತಾರು ನಡೆಯುತ್ತೆ, ತುಂಬ ಲೇಟಾಗಿ ನಡೆಯುತ್ತೆ. ತುಂಬ ಬೇಗ ಆಗಬೇಕು ಅಂತಂದರೆ ಒಂದು ಕೋರಿಕೆ ಒಂದು ಬೇಡಿಕೆನ ಇಡಿ. ನಾನು ಯಾವಾಗಲೂ ಅದು ಹೇಳ್ತಾ ಇರ್ತೀನಿ, ದೇವ್ರ ಹತ್ರ ಹೋಗ್ಬೇಕಾದ್ರೂ ಹೇಳ್ತಾ ಇರ್ತೀನಿ, ದೇವ್ರ ಹತ್ರ ಹರಕೆ ಕಟ್ಕೋಬೇಕಾದ್ರೂ ಒಂದು ಕೋರಿಕೆ ಒಂದು ಬೇಡಿಕೆ ಮಾತ್ರ ಕೇಳ್ಕೊಳ್ಳಿ, ಬೆ ಹೆಚ್ಚು ಕೋರಿಕೆ ಬೇಡಿಕೆಗಳನ್ನು ಇಡಬೇಡಿ ಅಂತ. ಇದು ಅದೇ ಥರನೇ ಇದು ಯೂನಿವರ್ಸ್ ಸಹ ಒಂದನ್ನು ಇಟ್ಕೊಳ್ಳಿ. ಇಟ್ಕೊಂಡು ಹತ್ತು ದಿನ ನೀವು ನೆಗೆಟಿವ್ ಏನೇನಿದೆ ಆ ಪಾಪು ಬಗ್ಗೆ ಆಗಲಿ, ಎಕ್ಸಾಮ್ ಬಗ್ಗೆ ಆಗಲಿ, ಏನೋ ಒಂದು ನೆಗೆಟಿವ್ ಥಾಟ್ ನಿಮ್ಮ ಮನಸ್ಸಲ್ಲಿ ಬರ್ತಾ ಇದೆ ಅಂತಂದರೆ ಒಂದು ಕೋರಿಕೆ ಒಂದು ಬೇಡಿಕೆ ಏನೋ ಹೇಳ್ತಾ ಇದ್ದೀನಲ್ವ, ಅದ್ರ ಬಗ್ಗೆ ಖಂಡಿತ ಬರೀರಿ, ಪೇಪರಲ್ಲಿ ಬರೀರಿ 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 ಬರೀರಿ. ಹತ್ತು ದಿನ ಆಗುತ್ತೆ. ಹತ್ತು ದಿನ ಆದಾಗ ಅದಕ್ಕೊಂದು thank you ಹೇಳಿ. ನಾನು ಹೇಳಿದ್ನಲ್ಲ ಹಾಗೆ ಬೆಂಕಿಗೆ ಹಚ್ಚಿ ಅದ್ರ ಬೂದಿನ ಹೊರಗಡೆ ತಗೊಂಡೋಗ್ಬಿಡಿ, ಆಯಿತಾ? ಹೊರಗಡೆ ಹೋಗೋಕ್ಕಾಗಲ್ವಾ, ತೊಂದರೆ ಇಲ್ಲ. ಹೆಂಗಿದ್ರು ಸ್ನಾನದ ಮನೆ ಇದ್ದೇ ಇರುತ್ತೆ. ನೀಟಾಗಿ ಬೂದಿ ಮಾಡಿಬಿಟ್ಟು ಆ ಸ್ನಾನದ ಮನೆ ನೀರೊಳಗಡೆ ಪೈಪ್ ಒಳಗಡೆ ಹಾಕಿದ್ರೆ ಹೋಗುತ್ತೆ, ಸಿಂಕ್ ಒಳಗಡೆ ಹಾಕ್ಬಿಟ್ರೆ ಹೋಗುತ್ತೆ. ಖಂಡಿತ ಇದರಲ್ಲಿ ಯಾವ ಪ್ರಾಬ್ಲಮ್ಮೂ ಆಗೋದಿಲ್ಲ. ಖಂಡಿತ ಯಾರಿಗೂ ಬೇರೆಯವ್ರಿಗೂ ತೊಂದರೆ ಆಗೋದಿಲ್ಲ, ನಿಮಗೂ ಬೇರೆ ತೊಂದರೆ ಆಗೋದಿಲ್ಲ. ಎಲ್ಲದಕ್ಕೂ ಒಂದು ಆಕ್ಸಿಡೆಂಟ್ ಆಯಿತು ಅಂದ್ರೂ ಎದುರುಗಡೆ ಬಂದಿರೋ ಗಾಡಿಗೂ ಒಂದು thank you ಹೇಳಿ. ನನಗೆ ಗಾಡಿಗೆ ನನಗೇನು ತೊಂದರೆ ಆಗದೆ ಗಾಡಿಗೆ ತೊಂದರೆ ಆಯಿತು, ನಿಮ್ಮ ಗಾಡಿಗೂ ಒಂದು thank you ಹೇಳಿ. ಯಾಕೆಂದರೆ ಅದು ಅದು ನಿಮ್ಮ ತಡೆದಿದೆ ಅಂತಂದರೆ ಅದಕ್ಕೂ ಒಂದು thank you ಹೇಳಿ. ಎದುರುಗಡೆ ಬಂದು ಟಚ್ ಮಾಡಿರೋಗೂ ಒಂದು thank you ಮನಸ್ಸಲ್ಲೇ ಹೇಳ್ಕೊಳ್ಳಿ. ಇನ್ನೊಂದು ಸಲ ನಮಗೆ ತೊಂದರೆ ಕೊಡಬೇಡ, ಯಾವುದೇ ಗಾಡಿಯಿಂದನೂ ತೊಂದರೆ ಕೊಡಬೇಡ ಅಂತೆಲ್ಲ ಎಲ್ಲ ಹೇಳ್ಕೊಂಡು ನೀವು ಮತ್ತೆ ಅದ್ರ ಏನು ಬರುತ್ತೆ ಅದರಿಂದ ಮುಂದೆ ಏನು ಪ್ರೋಸೆಸ್ ನಡಿಬೇಕು ಅದು ಮಾಡ್ಕೊಂಡೋಗಿ. ನನ್ನ ಹೇಳೋದಿಷ್ಟೇ, ಪ್ರತಿಯೊಂದು ವಿಚಾರದಲ್ಲೂ ಪಾಸಿಟಿವ್ ಹುಡುಕಿ, ನೆಗೆಟಿವ್ ಹುಡುಕಬೇಡಿ. ನೆಗೆಟಿವ್ ಬಂದರೆ ನೆಗೆಟಿವಲ್ಲೂ ಪಾಸಿಟಿವನ್ನು ಮಾಡ್ಕೊಳ್ಳಿ.
ಪಾಸಿಟಿವ್ ಬಂತಂದರೆ ಅದು ಇನ್ನೂ ನಿಮ್ಮನ್ನು ಒಂದು ಮೇಲೆ ಎತ್ತರಕ್ಕೆ ಕರ್ಕೊಂಡೋಗುತ್ತೆ ಅಂತ ಹೇಳ್ತೀನಿ. ಹಾಂ, ಮನೆ ದೇವ್ರ ಬಗ್ಗೆ ಕೇಳಿದ್ರಿ. ಮನೆ ದೇವ್ರ ಬಗ್ಗೆ ಖಂಡಿತ ಅದೊಂದು ದೊಡ್ಡ ವಿಡಿಯೋನೇ ಆಗ್ಬಿಡುತ್ತೆ ನಾನು ಮಾತಾಡ್ತಾ ಇದ್ದರೆ. ಆದರೆ ನಾಳಿನ ವಿಚಾರದಲ್ಲಿ ಖಂಡಿತ ಮನೆ ಮನೆಯ ದೇವ್ರ ಬಗ್ಗೆ, ಹೆಣ್ಣು ದೇವರಾಗಲಿ ಗಂಡು ದೇವರಾಗಲಿ ಪೂಜೆ ಮಾಡಲಿಲ್ಲ ಅಂತಂದರೆ ಏನೆಲ್ಲ ತೊಂದರೆಗಳನ್ನ ಎದುರಿಸ್ಬೇಕಾಗುತ್ತೆ, ಮಾನಸಿಕವಾಗಿ ಆಗಿರ್ಬೋದು, ದೈಹಿಕವಾಗಿ ಆಗಿರ್ಬೋದು, ಎಷ್ಟೆಲ್ಲ ಕಷ್ಟಗಳನ್ನ ಫೇಸ್ ಮಾಡಬೇಕಾಗುತ್ತೆ, ಅದನ್ನೆಲ್ಲನೂ ನಾನು ಹೇಳ್ತಾ ಹೋಗ್ತೀನಿ ಖಂಡಿತವಾಗ್ಲೂ. ಇವತ್ತು ನನ್ನ ಜೀವನದಲ್ಲಿ ನಾನು ಈ ಥರ ಇದ್ದೀನಿ, ನಾನು ಈ ಥರ ಒಂದು ಏನೇ ಆದ್ರೂ ಎದುರಿಸ್ತೀನಿ ಅಂತ ಅನ್ನೋದಕ್ಕೆ ಕಾರಣ ಈ ನನ್ನ ಮನಸ್ಥಿತಿ, ಜೊತೆಗೆ ನನ್ನ ಮನೆಯವರ ಬೆಂಬಲ. ಹೌದು, ಇವತ್ತು ಒಂದು ಹೆಣ್ಣು ಹೆಣ್ಣಾಗಿರಬೇಕು, ಒಂದು ಹೆಣ್ಣು ಶಕ್ತಿಯಾಗಿರಬೇಕು ಅನ್ನೋದು ಕಾರಣನೇ ಪ್ರಕೃತಿ. ಆ ಪ್ರಕೃತಿಗೆ ವಿರುದ್ಧವಾಗಿ ಯಾವತ್ತೂ ಹೋಗೋದು ಬೇಡ. ಎಲ್ಲನೂ ಒಂದು ಯಾರೇ ಒಂದು ಕಿವಿ ಹತ್ರ ಬಂದು ಅವಳು ಸರಿ ಇಲ್ಲ, ಅವನು ಸರಿ ಇಲ್ಲ, ಅದು ಕರೆಕ್ಟ್ ಇಲ್ಲ ಅಂತ ಯಾರೇ ನಿಮ್ಮ ಹತ್ರ ಬಂದು ಹೇಳಿದ್ರು ಅದನ್ನು ಪಾಸಿಟಿವ್ ಥಿಂಕ್ ಮಾಡಿ. ನಾವ್ಯಾಕೆ ಸರಿ ಇಲ್ಲ ಅಂತ ಹೇಳಬೇಕು? ಅವ್ರು ನಡತೆಗೆಟ್ಟೋರೋ, ಶೀಲ್ಗೆಟ್ಟೋರೋ, ಮಾನ್ಗೆಟ್ಟೋರೋ, ಅವ್ನು ಕೊಲೆ ಮಾಡಿದನೋ ಅಥವಾ ಬೇರೆ ಏನೋ ಮತ್ತೊಂದೋ ಮಗದೊಂದೋ ನಮಗೇನು ಗೊತ್ತಿದೆ? ನಮಗೇನು ಗೊತ್ತಿಲ್ಲ. ಒಳಗುಟ್ಟುಗಳು, ಅರ್ಥಗಳು ಏನೇನಿರುತ್ತೋ ಒಳ ಅರ್ಥಗಳು ಯಾರಿಗೆ ಗೊತ್ತು? ಅದ್ರ ಬಗ್ಗೆ ನೀವು ತಲೆನೇ ಕೆಡಿಸ್ಕೊಂಬಿಡಿ. ದಯವಿಟ್ಟು ಹೇಳ್ತೀನಿ, ನಾವೆಷ್ಟು ನೆಗೆಟಿವ್ನ ತಗೋತೀವೋ ಅಷ್ಟು ನಮ್ಮ ಸುತ್ತ ಒಂದು ಪರದೆ ಥರ ಹಾಕ್ಕೊಂಡಂಗೆ ನೆಗೆಟಿವ್ ಥಾಟ್ ನಮ್ಮ ಸುತ್ತ ಇರುತ್ತೆ. ಪಾಸಿಟಿವ್ ಅಷ್ಟು ಸುಲಭ ಬರೋದಿಲ್ಲ. ಅದಕ್ಕೆ ಹೇಳಿದ್ದು ಪಾಸಿಟಿವ್ ಆಗಿ ಯೋಚನೆ ಮಾಡಿ ಅಂತ. ಮನೆ ದೇವ್ರ ಬಗ್ಗೆ ಖಂಡಿತ ನಾಳೆ ಮಾತಾಡ್ತೀನಿ ಸ್ನೇಹಿತರೆ. ಇವತ್ತು ನನ್ನ ಮಕ್ಕಳಾಗಿಲ್ಲ, ನಾನು ತುಂಬ ತೊಂದರೆ ಆಗ್ತಾಯಿದೆ, ನನ್ನ ಮಗ ಓದ್ತಾ ಇಲ್ಲ, ನನ್ನ ಮಗ ದಾರಿ ತಪ್ತಾ ಇದ್ದಾನೆ, ನನ್ನ ಮಗ ನನ್ನ ಮಾತು ಕೇಳ್ತಾ ಇಲ್ಲ, ನನ್ನ ಮಗಳು ನನ್ನ ಮಾತು ಕೇಳ್ತಾ ಇಲ್ಲ, ನನ್ನ ಮಗಳಿಗೆ ಒಳ್ಳೆ ಸಂಬಂಧಗಳು ಬರಬೇಕು, ಬರ್ತವೆ ಹುಡುಗರುಗಳು ಒಪ್ಕೊಂಡು ಹೋಗ್ತಾ ಇಲ್ಲ, ಏನೇ ಕೆಲಸಗಳಾದರೂ ಹತ್ತತ್ತು ಸಲ ನಾನು ಮಾಡಬೇಕು, ಏನೇ ಆದ್ರೂ ಪ್ರತಿಯೊಂದು ಕೆಲಸಗಳಲ್ಲೂ ಹತ್ತತ್ತು ಸಲ ಮಾಡಬೇಕು. ಮನೇಲಿ ಸಹ ನನ್ನ ಗಂಡ ನನ್ನ ಮಾತು ಕೇಳ್ತಾ ಇಲ್ಲ, ತದ್ವಿರುದ್ಧವಾಗಿ ನನ್ನ ಗಂಡ ಮಾತಾಡ್ತಾರೆ, ನೋಡಿದವರೆಲ್ಲ ಹಾಡ್ಕೊಂಡು ಹೋಗೋ ಹಂಗೆ ಹೋಗಿದೆ ನನ್ನ ಜೀವನ, ಭಗವಂತ ಯಾಕೆ ನನಗೆ ಈ ಥರ ಲೈಫ್ ಕೊಟ್ಟಿದ್ದಾರೆ ಅಂತೆಲ್ಲ ನೀವು ಯೋಚನೆ ಮಾಡ್ಬ ಮಾಡ್ಬೋದು. ಫಸ್ಟ್ ಆಫ್ ಆಲ್ ನೀವು ಫಸ್ಟು ತಿಳ್ಕೊಂಬಿಡ್ಬೇಕಾಗತ್ತೆ. ಮೊದಲನೇದಾಗಿ ನಮ್ಮ ನಾವು ನಮ್ಮ ಮನೆ ದೇವರು ನಾವೇನಿದೆಯೋ ನಾ ನಾವು ಮನೆ ದೇವ್ರಿಗೆ, ಹೆಣ್ಣು ದೇವರು ಗಂಡು ದೇವ್ರಿಗೆ ಪೂಜೆ ಮಾಡೋದು ಮರ್ತಿದೀವಾ ಅಂತ ತಿಳ್ಕೊಂಬಿಡಿ. ಮರ್ತಿದೀವಾ ಅಂತ ತಿಳ್ಕೊಳ್ಳಿ. ಹೆಣ್ಣು ದೇವರು ಗಂಡು ದೇವರು ಯಾವ್ಯಾವುದು ನಮ್ಮ ಮನೆ ದೇವರು ಅನ್ನೋದನ್ನು ತಿಳ್ಕೊಳ್ಳಿ. ತಿಳ್ಕೊಂಡಾದ್ಮೇಲೆ ನೀವಿರ್ತಕ್ಕಂತಹ ಗ್ರಾಮ ದೇವರು ಅಥವಾ ನಿಮ್ಮ ಪ್ರಾಪರ್ಟಿ ಇರೋದು ಯಾವುದೋ ಹಳ್ಳಿಲಿರುತ್ತೆ ಅನ್ಕೊ ತಿಳ್ಕೊಳ್ಳಿ. ವರ್ಷಕ್ಕೊಂದ್ಸಲನಾದರೂ ನಾನು ಹೋಗ್ತಿದ್ದೀವಾ ಅಲ್ಲಿಗೆ, ಪೂಜೆ ಮಾಡ್ತಾ ಇದ್ದೀವಾ, ಅಮ್ಮನಿಗೆ ಏನಾದ್ರೂ ಅರ್ಶಿನ ಕುಂಕುಮ ಬಳೆ ಕೊಡ್ತಿದ್ದೀವಾ ಅಂತ ಅನ್ನೋದು ತಿಳ್ಕೊಳ್ಳಿ. ನಾವಿರ್ತಕ್ಕಂತಹ ಏರಿಯಾದಲ್ಲಿ ಯಾವ ದೇವರಿದೆ ಅದಕ್ಕೆ ಪೂಜೆ ಮಾಡ್ತಿದ್ದೀವಾ ಅನ್ನೋದು ಗಮನಿಸ್ಬೇಕಾಗತ್ತೆ. ಅರ್ಥ ಆಯ್ತಲ್ಲ? ದೇವರೇ ಬಂದು ಶಾಪ ಕೊಡೋದಿಲ್ಲ. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಪ್ರಕೃತಿ ಮಾತಾಡುತ್ತೆ ಅಂತ. ಹೌದು, ಯಾವತ್ತೂ ಆ ಭಗವಂತನಿಗೆ ಒಂದು thanks ಹೇಳಿದ್ರೆ, ಆ ಭಗವಂತ ನಾನು thanks ಹೇಳೋದಕ್ಕಿಂತ ಹತ್ತು ಪಟ್ಟಷ್ಟು ನಮ್ಗೆ ಒಳ್ಳೇದು ಮಾಡ್ತಾರೆ ಅಂದಾಗ ನಾವು ಯಾಕೆ ಆ ಭಗವಂತನಲ್ಲಿ ಕೈ ಮುಗಿಬಾರ್ದು? ನಾವು ಯಾಕೆ ಆ ಭಗವಂತನ ಹತ್ರ ಮಾತಾಡಬಾರ್ದು? ಯಾಕೆ ಆ ಭಗವಂತನ ಹತ್ರ ನಾವು ಎಲ್ಲನೂ ನಾವು ಚರ್ಚೆ ಮಾಡಬಾರ್ದು? ಮನುಷ್ಯರು ಹೇಗೆ ಮಾತಾಡ್ತಾರೋ ಅದೇ ಥರನೂ ದೇವ್ರ ಹತ್ರನೂ ನಾವು ಮಾತಾಡಬೇಕಾಗತ್ತೆ. ಬೇರೆಯವ್ರ ಹತ್ರ ಹೇಳಿದ್ರೆ ಎಲ್ಲ ಕಡೆ ಕಣ್ಣು, ಕಿವಿ, ಮೂಗು, ಬಾಯಿ ಎಲ್ಲ ಒಂದೇ ಸಲ ಓಪನ್ ಆಗುತ್ತೆ. ಅದೇ ಭಗವಂತನ ಹತ್ರ ಹೇಳ್ಕೊಂಡ್ರೆ ಯಾರಿಗೂ ತೊಂದರೆ ಆಗೋದಿಲ್ಲ, ನಿಮ್ಮ ಗುಟ್ಟು ಗುಟ್ಟಾಗೇ ಇರುತ್ತೆ. ಭಗವಂತ ಕಿವಿ ಕೊಟ್ಟು ಕೇಳಿಸ್ಕೊಳ್ತಾರೆ ಪ್ರಕೃತಿ ರೂಪದಲ್ಲಿ. ಹೇಳ್ತಾ ಇದ್ದೀನಲ್ಲ, ಯೂನಿವರ್ಸ್ ರೂಪದಲ್ಲಿ ಕಿವಿ ಕೊಟ್ಟು ಕೇಳಿಸ್ ಕೇಳಿಸ್ಕೊಂಡು ನಮ್ಮ ನಮ್ಮ ಕಷ್ಟವನ್ನು ಹೇಗೆ ಬಗೆಹರಿಸ್ಬೇಕು, ಯಾವ ರೀತಿ ಬಗೆಹರಿಸ್ಬೇಕು, ಯಾರಿಂದ ತೊಂದರೆ ಆಗಿದೆ, ನಮ್ಮಲ್ಲೇ ಒಂದು ಶಕ್ತಿನ ತುಂಬ್ತಾರೆ. ಬೇರೆಯವ್ರ ಹತ್ರ ಮಾತಾಡಿ ಟೈಮ್ ವೇಸ್ಟ್ ಮಾಡಿಕೊಂಡು ಬೇರೆಯವ್ರ ಬಗ್ಗೆ ಯೋಚನೆ ಎಲ್ಲ ನಾವು ಯೋಚನೆ ಮಾಡೋ ತಲೆ ತಗೊಂಡು ಯೋಚನೆ ಮಾಡೋ ಬದಲು ಈಗ ಬೇರೆ ಯಾವುದೋ ಯೋಚನೆ ತಗೊಂಡು ಬಂದು ಈಗ ಯಾರ್ದೋ ಒಂದು ವಿಚಾರ ಹೇಳಿರ್ತಾರೆ, ಈಗೇನು ಬೇಡಪ್ಪ, ಟಿ ವಿನಲ್ಲಿ ಏನೋ ಬಂದಿರುತ್ತೆ, ಅದನ್ನು ನಾವು ನೋಡಿರ್ತೀವಿ. ನೋಡಾದ್ಮೇಲೆ ನಾವು ಅಡುಗೆ ಮಾಡ್ತಿರ್ತೀವ, ಮಕ್ಕಳು ಪಾಠ ಮಾಡ್ತಿರ್ತೀವ, ಇಲ್ಲ ಸುಮ್ಮನೆ ಕೂತಿರ್ತೀವ, ನಿಂತಿರ್ತೀವಿ, ಎಲ್ಲಿ ಆದ್ರೂ ಆ ಮನಸ್ಸಲ್ಲಿ ಹಾಗೇ ಬಂದಿರುತ್ತೆ. ಆಗು ಆಗುತ್ತೆ, ಹೀಗಾಗುತ್ತೇನೋ, ಹಾಗಾಗುತ್ತೇನೋ, ಹಾಗಿದ್ರೆ ಚೆನ್ನಾಗಿತ್ತು, ಹೀಗೆ ಆಗಿದ್ರೆ ಚೆನ್ನಾಗಿತ್ತು ಅನ್ನೋದು ಮನಸ್ಸಿನಲ್ಲಿ ಕಲ್ಪನೆಗಳು, ಯೋಚನೆಗಳು ಬರ್ತಾನೇ ಇರುತ್ತೆ ಅಲ್ವಾ? ಅಲ್ಲಿಗೆ ನಾವು ಆ ಒಂದು ಇದನ್ನ ನಾನು ಕಣ್ಣಿಂದ ನೋಡಿರೋದನ್ನ ನಮ್ಮ ಮನಸ್ಸಿಗೆ ಎಷ್ಟು ಹಾಕೊಂಡಿದ್ದೀವಿ ಅಲ್ವಾ ಅಲ್ವಾ ಆ ಆ ಕೆಟ್ಟದನ್ನೇ ಆಗಲಿ ಒಳ್ಳೆಯದನ್ನೇ ಆಗಲಿ ಮನಸ್ಸನ್ನು ನಾವು ಎಷ್ಟು ತಗೊಂಡಿದ್ದೀವಿ ಅಂದಾಗ ನಮಗೋಸ್ಕರ ನಾವು ಒಳ್ಳೆಯದನ್ನು ಯಾಕೆ ತಗೋಬಾರ್ದು? ಯಾಕೆ ನಮಗೋಸ್ಕರ ನಾವು ನಾವು ಬೇರೆಯವ್ರ ಬಗ್ಗೆನೇ ನಾವು ಅಷ್ಟು ಯೋಚನೆ ಮಾಡಿದಾಗ ನಮ್ಮ ಬಗ್ಗೆ, ನಮ್ಮ ಜೀವನದ ಬಗ್ಗೆ ನಾವ್ಯಾಕೆ ಅಷ್ಟೊಂದು ಯೋಚನೆ ಮಾಡಬಾರ್ದು? ಯಾಕೆ ನಾವು ಆ ಯೋಚನೆನ ಬೆಳೆಸ್ಕೊಂಡು ಹೋಗ್ಬಾರ್ದು? ಹೌದಲ್ವಾ? ಯಾವುದೇ ಆದ್ರೂ ಮಕ್ಕಳು ಓದ್ತಾ ಇಲ್ಲ ಅಂತಂದಾಗ ಬೆಳಗಿನ ಜಾವ ನಿಮ್ಗೆ ಎಷ್ಟು ಗಂಟೆಗೆ ಎಚ್ಚರ ಆಗುತ್ತೋ ಆ ಎಚ್ಚರ ಆಗಲಿ, ನೀಟಾಗಿ ಕೈಕಾಲು ಮುಖ ತೊಳೀರಿ. ಸುಮ್ಮನೆ ಕೂತು ಕೈಕಾಲು ಮುಖ ತೊಳೆದಾದ್ರೂ ಸರಿ, ಇಲ್ಲ ತೊಳೆಯೋಕ್ಕಾಗಲಿಲ್ಲಪ್ಪ ನಂಗೆ ಎರಡು ಗಂಟೆಗೆ ಎಚ್ಚರ ಆಯಿತು ಅಂದರೂ ಪರವಾಗಿಲ್ಲ, ನೀಟಾಗಿ ಎದ್ದು ಕೂತ್ಕೊಂಡು ನನ್ನ ನಿಮ್ಮ ಮಗ ಓದ್ತಾ ಇಲ್ಲ, ಯಾವುದರಿಂದ ಓದ್ತಾ ಇಲ್ಲ, ಏನು ಓದ್ತಾ ಇಲ್ಲ, ಓದ್ಬೇಕಾದ್ರೆ ಏನೆಲ್ಲ ತರಲೆಗಳನ್ನು ಮಾಡ್ತಾನೆ, ಏನೆಲ್ಲ ಹೊಟ್ಟೆ ಉರಿಸ್ಕೊಳ್ತಾನೆ, ಅದು ಕಾರಣ ಏನು ಅಂತೆಲ್ಲ ಫಸ್ಟು ನೆನಪು ಮಾಡಿಕೊಂಡು ಅದಕ್ಕೊಂದು thanks ಹೇಳಿ, ನನ್ನ ಮಗನಿಗೆ ಇನ್ನೊಂದು ಸಲ ತೊಂದರೆ ಕೊಡಬೇಡ ಅಂತ ಹೇಳ್ಬಿಟ್ಟು, ನಿಮ್ಮ ಮಗನಿಗೆ ಏನಾಗಬೇಕು, ಒಳ್ಳೆ ಮಾರ್ಕ್ಸ್ ತೊಗೋಬೇಕು, ಕೂತ್ಕೊಂಡು ಇಂಟ್ರೆಸ್ಟಿಂದ ಓದಬೇಕು, ಹೋಮ್ವರ್ಕ್ ಎಲ್ಲ ಮಾಡಬೇಕು, ಟೀಚರ್ಸ್ ಕೊಟ್ಟು ಕೊಡೋದಂತಹ ನೋಟ್ಸ್ ಎಲ್ಲನೂ ಅವ್ನು ಮಾಡಬೇಕು, ಅಂದರೆ ಬರ್ಕೋಬೇಕು, ಎಕ್ಸಾಮ್ ಟೈಮಲ್ಲಿ ನೀಟಾಗಿ ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ಸ್ ಅವ್ನ ಜೀವನಕ್ಕೆ ಸರಿ ಹೋಗುವಂಥ ಒಂದು ಮಾರ್ಕ್ಸ್ ತೊಗೋಬೇಕು. ಈ ರೀತಿ ಮತ್ತೆ ನೀವು ಕೇಳ್ಕೊಳ್ತಾ ಬನ್ನಿ ಪ್ರತಿದಿನನೂ. ಆಗ ನಿಮ್ಮ ಮಗ ತಮ್ಮ ತಾವೇ ಬದಲಾಗ ಬದಲಾಗ್ತಾರೆ. ಒಂದು ಬೇರೆಯವ್ರಿಗೂ ನಾವು ಕೇಳ್ಕೊಬೋದು, ನಮಗೆ ನಾವು ಕೇಳ್ಕೊಂಡ್ರೆ ಫಲ ಜಾಸ್ತಿ, ನಮಗೆ ಫಲ ಜಾಸ್ತಿ ಸಿಗುತ್ತೆ. ನಾವು ಬೇರೆಯವ್ರ ಬಗ್ಗೆ ಕೇಳ್ಕೊಂಡಾಗ ಒಂದು ಸ್ವಲ್ಪ ಕಡಿಮೆ ಆಗ್ಬೋದು, ಬಟ್ ಸಕ್ಸಸ್ ಅಂತೂ ಗ್ಯಾರಂಟಿ ಆಗುತ್ತೆ ಅಂತ ಹೇಳ್ತೀನಿ. ಸ್ನೇಹಿತರೆ, ನನ್ನ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದ್ರು ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ thank you. ಯಾಕೆಂದರೆ ನೀವೆಲ್ಲ ಮಾತುಗಳು ಕೇಳಿಸ್ಕೊಂಡಿದ್ದಕ್ಕೆ thank you. ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much.